ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಾವು ಪ್ರೀತಿ ಮಾಡುವಂತಹ ವ್ಯಕ್ತಿ, ಅಂದರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮನಸ್ಸಲ್ಲಿ ಯಾವ ವಿಚಾರಗಳಾಗ್ತಾ ಇದೆ ಅಂದರೆ, ನಿಮ್ಮ ಜೊತೆ ಮನಸ್ತಾಪ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡದೇ ಇರ್ಬೋದು ಅಥವಾ ಫೋನ್ ಮಾಡದೇ ಇರ್ಬೋದು. ಅಂತಹ ಸಿಚುವೇಷನಲ್ಲಿ ಅವರು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. Thank you, thank you so much. Okay, ಇವತ್ತಿನ ರೀಡಿಂಗ್ ನೋಡೋಣ. ನಿಮ್ಮ ಮನಸ್ಸಲ್ಲಿ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಬಗ್ಗೆ ಯಾವ ರೀತಿ ನಿಮ್ಮ ಮನಸ್ಸಲ್ಲಿ ಅವರ ಬಗ್ಗೆ ಪ್ರೀತಿ ಇದೆಯೋ ಅದನ್ನು ನೆನ್ಪು ಮಾಡ್ಕೊಳ್ಳಿ. ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಹೆಸರನ್ನು ಒಂದು ಬಾರಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅವರು ನಿಮ್ಮ ಜೊತೆ ಯಾವ ಥರ, ಅವರ ಮನಸ್ಸಲ್ಲಿ ಯಾವ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ ಅಥವಾ ಇಲ್ವಾ, ಅವ್ರ ಮನಸ್ಥಿತಿ ಸರಿ ಹೋಗುತ್ತಾ ಸರಿ ಹೋಗಲ್ಲ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯೂನಿವರ್ಸ್ ನಿಮಗೆ ಯಾವ ಥರ ಗೈಡೆನ್ಸ್ ಮಾಡ್ತಾರೆ ಅನ್ನೋದನ್ನು ನೋಡೋಣ. Thank you universe, thank you so much. Okay, bottom of the card, Three of Cups. Okay, Five of Wands, the Hierophant, Queen of Pentacle, nice card, Death, Six of Swords ಮತ್ತು Ten of Wands. ಇಲ್ಲಿ ಏನಪ್ಪ ಅಂದರೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮನ್ನು ಯಾವ ರೀತಿ ನಿಮ್ಮ ಮಾತುಗಳಿಂದ ಚುಚ್ಚಿ ಚುಚ್ಚಿ ನಿಮಗೆ ಮಾತಾಡಿದರು, ಇಲ್ಲಿವರೆಗೂ ನಿಮ್ಮನ್ನು ತುಂಬಾ ಹರ್ಟ್ ಮಾಡಿದ್ದಾರೆ, ತುಂಬಾ ನೋವು ಮಾಡಿದ್ದಾರೆ, ನಿಮಗೆ ತುಂಬಾ ಮೋಸ ಮಾಡಿದ್ದಾರೆ. ಅಂದರೆ ಮೋಸದ ಬಲೆಯಲ್ಲಿ ಬೀಳಿಸಿದ್ದಾರೆ. ಅಂದರೆ ಮಾತಿನಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ಇಲ್ಲಿವರೆಗೂ ನಿಮಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ನೀವು ಅವ್ರನ್ನ ತುಂಬ ನಂಬಿದ್ರಿ, ಅವರ ಮಾತುಗಳಿಂದ ನಿಮ್ಮನ್ನು ತುಂಬಾ ಹರ್ಟ್ ಮಾಡಿದ್ದಾರೆ. ನಿಮ್ಮ ಜೊತೆ ಜಗಳ ಮಾಡ್ತಿರ್ಬೋದು, ಇಲ್ಲಿವರೆಗೂ ತುಂಬಾ ಜಗಳ ಮಾಡಿದ್ದಾರೆ ಅನಿಸುತ್ತೆ. ತುಂಬ ಕೋಪಿಷ್ಟ, ಅವರು ಅಂದದ್ದೇ ಆಗಿರಬೇಕು, ಅವ್ರು ಏನಂತಾರೆ ಅದೇ ಆಗಬೇಕು.
ನೀವು ಯಾವ ರೀತಿ ಅವ್ರನ್ನ ಎಷ್ಟು ಪ್ರೀತಿಯಿಂದ ನೀವು ಅವ್ರನ್ನ ಮನಸ್ಸೆಳೆಸಿ, ಅಂದರೆ ಮನಸ್ಸನ್ನು ಪರಿವರ್ತನೆ ಮಾಡಿ ಅವರು ನನ್ನಂತೆ ನನ್ನ ಜೊತೆ ಇರಬೇಕು, ನನ್ನ ಜೊತೆ ಎಲ್ಲ ರೀತಿಯಿಂದನೂ ಚೆನ್ನಾಗಿರಬೇಕು ಅಂತ ಹೇಳಿ ನೀವು ಏನೆಲ್ಲ ಬಯಸಿದ್ರಿ, ಆ ಬಯಕೆಗೆ ಅವರು ತುಂಬಾ ನಿಮಗೆ ನೋವು ಕೊಟ್ಟಿದ್ದಾರೆ. ಅವರು ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡಿಲ್ಲ, ತುಂಬಾ ಕಷ್ಟ ಕೊಟ್ಟಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ. ಎಲ್ಲ ಒಂದು ವಿಚಾರದಲ್ಲಿ ನಿಮಗೆ ತುಂಬಾ ಹರ್ಟ್ ಮಾಡಿದ್ದಾರೆ. ಅವರ ಸಿಟ್ಟಿನ ಇದು ಮಾತುಕತೆಯಲ್ಲಾಗಿರ್ಬೋದು, ಅಥವಾ ಅವ್ರ ವರ್ತನೆಯಲ್ಲಾಗಿರ್ಬೋದು, ಅವ್ರು ನಡ್ಕೊಳ್ಳುವಂತಹ ರೀತಿಲಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ತುಂಬಾ ನೋವು ಕೊಟ್ಟಿದ್ದಾರೆ. ಆ ನೋವಿನಿಂದ ಹೊರಗೆ ಬರಬೇಕು ಅಂದರೆ ನೀವು ತುಂಬಾ ಕಷ್ಟಪಟ್ಟಿದ್ದೀರಾ, ತುಂಬ ನೋವು ಪಟ್ಟಿದ್ದೀರಾ. ಯಾವ ರೀತಿ ನಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ನೀವು ಒಬ್ಬ ಗುರುವಿನ ಹತ್ರಗೂ ಸಹಿತ ನಿಮ್ಮ ಕಷ್ಟವನ್ನು ಹೇಳಿಕೊಂಡು ಗುರುವಿನಲ್ಲಿ ಪ್ರಾರ್ಥನೆಯೂ ಸಹಿತ ಮಾಡಿದ್ದೀರಾ. ಇಲ್ಲ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ಬೋದು, ಯಾರಾದರೂ ಇಲ್ಲಿ ಈ ವಿಡಿಯೋ ನೋಡ್ತಾ ಇರುವಂತಹ ವ್ಯಕ್ತಿಗಳು ಆಧ್ಯಾತ್ಮಿಕವಾಗಿರ್ಬೋದು. ನೀವು ತುಂಬಾ ಸ್ಟ್ರಗಲ್ ಪಟ್ಟಿದ್ದೀರಾ, ನೀವು ಮ್ಯಾನಿಫೆಸ್ಟ್ ಮಾಡ್ಕೊತಾ ಇದ್ದೀರಾ, ಯೂನಿವರ್ಸಲ್ಲಿ ಕನೆಕ್ಟ್ ಆಗ್ತಾ ಇದ್ದೀರಾ. ನೀವು ಆ ವ್ಯಕ್ತಿ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಒಳ್ಳೆಯ ರೀತಿಯಲ್ಲಿ ನನ್ನ ಜೊತೆ ಬರಲಿ, ಗಂಡ ಹೆಂಡತಿ ಆಗಿರ್ಬೋದು ಅಥವಾ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನೀವು ತುಂಬಾ ಅವ್ರ ಜೊತೆ ಕೋಪಿಷ್ಟ ಅಂದರೆ ಜಗಳ ಮಾಡಿರ್ಬೋದು, ಕೋಪದಿಂದ ಅವ್ರು ನಿಮಗೆ ಹರ್ಟ್ ಮಾಡಿರೋದ್ರಿಂದ ನೀವು ಅವ್ರನ್ನ ಎಷ್ಟೇ ಪ್ರೀತಿ ಮಾಡಿದ್ರು, ನೀವು ಅವ್ರ ಬಗ್ಗೆ ಎಷ್ಟೇ ಒಳ್ಳೆ ರೀತಿಯಿಂದ ಮಾತಾಡಿದ್ರು ಸಹಿತ ಅವರು ಕಿವಿಗೊಡದೆ ಇದ್ದಾಗ, ಅಂದರೆ ನಿಮ್ಮ ಮಾತುಗಳನ್ನು ಕೇಳದೆ ಇದ್ದಾಗ ನೀವು ಒಬ್ಬ ಗುರುವಿನ ಹತ್ರಗೆ ಅಥವಾ ನಿಮಗೆ ಯಾರ ಸಹಾಯ ಬೇಕಾಗಿರುತ್ತೋ ಅವ್ರ ಹತ್ರಗೆ ನೀವು ಅವರ ಬಗ್ಗೆ ವಿಚಾರ ಮಾಡಿ ಸರಿ ಹೋಗುತ್ತೋ ಹೋಗಲ್ಲ ಅನ್ನೋ ವಿಚಾರದಲ್ಲಿ ನೀವು ತುಂಬಾ ಪ್ರಯತ್ನ ಮಾಡಿದ್ದೀರಾ ಅನ್ನೋದು ಈ ಕಾರ್ಡ್ ಹೇಳುತ್ತೆ. ಅಂದರೆ ಅವರು ತುಂಬಾ ನಿಮಗೆ ಯಾವ ರೀತಿ ಮೋಸ ಮಾಡಿರ್ಬೋದು, ಥರ್ಡ್ ಪಾರ್ಟಿ ಆಗಿರ್ಬೋದು ಅಥವಾ ಮತ್ತೊಂದು ವಿಚಾರದಲ್ಲಾಗಿರ್ಬೋದು, ಅಥವಾ ನಿಮ್ಮನ್ನು ಕೇರ್ಲೆಸ್ ಆಗಿ ನೋಡ್ಕೊಂಡಿರ್ಬೋದು, ಅಥವಾ ನಿಮ್ಮ ಜೊತೆ ಮಾತಿನಲ್ಲಿ ಆಗಿರೋ ಜಗಳ ಇವೆಲ್ಲ ನಡೆದಿರೋದು, ಇವೆಲ್ಲರಿಂದ ನೀವು ಬೇಸತ್ತು ಅವರು ಯಾವ ರೀತಿ ನಮಗೆ ಬದಲಾಗಬೇಕು ಅಂತ ಹೇಳಿ ನೀವು ಏನು ಪ್ರಾರ್ಥನೆ ಮಾಡ್ತಾ ಇದ್ರಿ, ನೀವೇನು ಪ್ರಾರ್ಥನೆ ಮಾಡಿದ್ದೀರಾ, ಒಬ್ಬ ಗುರು ನಿಮಗೆ ಯಾವ ಥರ ನಿಮಗೆ ಗೈಡೆನ್ಸ್ ಮಾಡಿದ್ದಾರೆ, ಸಮಾಜಕ್ಕೆ ನೀವು ಹೆದರಿ ಯಾವ ರೀತಿ ನೀವು ನನಗೆ ಇದು ನನ್ನ ಗಂಡ ಅಂದರೆ ಇವತ್ತು ಒಂದು ಸಂಸಾರ ನಡಿಬೇಕು ಅಥವಾ ಒಂದು ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು ಅಂದರೆ ಸಮಾಜದ ದೃಷ್ಟಿಯಲ್ಲಿ ನಾವು ಕಷ್ಟಪಡ್ಬೇಕು. ಯಾಕಂತಂದರೆ ಅಲ್ಲಿ ಬೇರೆಯವ್ರು ಏನು ಅನ್ಕೊಂತಾರೋ, ಇವತ್ತು ನಾವು ಏನೇ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂದರೂ ಸಮಾಜದ ವಿರುದ್ಧ ನಾವು ಹೋಗೋಕ್ಕಾಗಲ್ಲ. ಯಾಕೆಂದರೆ ಈಗ ಬೇರೆಯವರು ಏನು ಅನ್ಕೊತಾರೆ ಅಂತ ಹೇಳಿ ನಾವು ತುಂಬಾ ಮನಸ್ಸಲ್ಲಿ ನೋವುಗಳನ್ನು ಪಡ್ತಾ ಇರ್ತೀವಿ. ಬೇರೆಯವ್ರಿದ್ರೆ ಹೇಳ್ಕೊಂಡ್ರೆ ಏನಾಗುತ್ತೋ, ಏನು ಬಿಡುತ್ತೋ, ಏನಾಗುತ್ತೋ ಏನು ಅಂತ ಹೇಳಿ, ಅಥವಾ ನಾವು ಇನ್ನೂ ಜಾಸ್ತಿ ಜಗಳ ಮಾಡಿದರೆ ನಾವು ನಮ್ಮ ಸಂಬಂಧ ಹಾಳಾಗುತ್ತೋ ಏನೋ ಅಂತ ಈ ಥರ ಥಿಂಕ್ ಮಾಡ್ತಾ ಇರುವಾಗ ನಮಗೆ ಯಾರಾದರೂ ಒಬ್ರು ಗೈಡ್ ಮಾಡೋರು ಬೇಕೇ ಬೇಕಲ್ವ? ಹಾಗೆ ನೀವು ಸಹಿತ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಒಬ್ಬ ಗೈಡೆನ್ಸ್, ಒಬ್ಬ ಗುರುವಿನ ಹತ್ತಿರ ಹೋಗಿದ್ದೀರ. ಆ ಗುರುವಿನ ಸಂದೇಶದ ಮುಖಾಂತರ ನಿಮಗೆ ನಿಮ್ಮ ಪ್ರೀತಿ ಮಾಡುವಂತಹ ವ್ಯಕ್ತಿ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಮತ್ತೆ ನೀವು ಅಂದ್ಕೊಂಡ ರೀತಿಯಲ್ಲೇ ಬದಲಾವಣೆಯನ್ನು, ಅವರ ಮನಸ್ಥಿತಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನಾನು ಹೇಳಿದ ಆಧ್ಯಾತ್ಮಿಕವಾಗಿ ಯಾರಿದ್ದೀರಾ, ಯಾರಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅಂದರೆ ನೀವು ಯಾವ ರೀತಿ ನಿಮ್ಮ ಪ್ರೀತಿ ಮಾಡುವಂತಹ ವ್ಯಕ್ತಿ ಬದಲಾಗಬೇಕು ಅಂತ ಹೇಳಿ ನೀವು ಇದು ಮಾಡ್ತಾಯಿದ್ರು, ಆ ಥರ ನಿಮ್ಮ ಆ ವ್ಯಕ್ತಿ ನಿಮ್ಮ ಜೊತೆ ಬದಲಾವಣೆಯನ್ನು ಬರ್ತಾರೆ, ಬದಲಾವಣೆ ಆಗುತ್ತೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ಅವ್ರ ಕೋಪ ಬಿಡಬೇಕು, ಅವ್ರ ಸಿಟ್ಟು ಬಿಡಬೇಕು, ನನ್ನ ಜೊತೆ ತುಂಬ ಚೆನ್ನಾಗಿರಬೇಕು, ನನ್ನನ್ನು ತಾಯಿ ಥರ ಪ್ರೀತಿ ಮಾಡಬೇಕು, ಅಥವಾ ನನ್ನ ಜೊತೆ ಇನ್ನೂ ಇನ್ನೂ ಒಳ್ಳೆ ಬಾಂಡಿಂಗ್ ಬರಬೇಕು ಅಂತ ಹೇಳಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ಅದು ನಿಮಗೆ ಈ ಸದ್ಯದಲ್ಲಿ ನಿಮ್ಮ ಮ್ಯಾನಿಫೆಸ್ಟ್ ಸಕ್ಸಸ್ಸನ್ನು ಕಾಣ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಂಥ, ನೀವು ಯಾವ ರೀತಿ ನನ್ನ ಗಂಡ ಆಗಿರ್ಬೋದು ಅಥವಾ ನನ್ನ ಬಾಯ್ ಫ್ರೆಂಡ್ ಆಗಿರ್ಬೋದು ಅಥವಾ ನಾನು ಹುಡುಗಿ, ನೀವು ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಯಾರು ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಯಾವ ರೀತಿ ನಿಮ್ಮ ವ್ಯಕ್ತಿ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಯಾವ ರೀತಿ ನಿಮಗೆ ಬದಲಾವಣೆ ಆಗಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರು, ನಿಮ್ಮ ವ್ಯಕ್ತಿ ಅದೇ ಥರನೇ ಬದಲಾವಣೆ ಆಗ್ತಾ ಇದ್ದಾನೆ. ಇಲ್ಲಿ ಡೆತ್ ಕಾರ್ಡ್ ಬಂದಿದೆ. ಡೆತ್ ಕಾರ್ಡ್ ಬಂದರೆ ಭಯ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಭಯ ಅಲ್ಲ. ನಮ್ಮಲ್ಲಿ ಇರುವಂತಹ ನೆಗೆಟಿವಿಟಿ, ಅಂದರೆ ನಮ್ಮಲ್ಲಿರುವಂತಹ ಹಳೆ ನೆಗೆಟಿವಿಟಿ ಏನಿರುತ್ತೆ, ಇಲ್ಲಿ ಹೊಸದಾಗಿ ಅವರು ಬದಲಾವಣೆಯನ್ನು ಬರ್ತಾ ಇದ್ದಾರೆ ಅಂದರೆ ಅವ್ರು ಹಾಗೆ ಬದಲಾವಣೆ ಆಗೋಕ್ಕಾಗಲ್ಲ. ನಮ್ಮಲ್ಲಿರುವಂಥ ಹಳೆಯ ನೆಗೆಟಿವಿಟಿ ಆಗಿರ್ಬೋದು, ಹಳೆ ನೋವುಗಳಾಗಿರ್ಬೋದು, ನಮ್ಮಲ್ಲಿರುವಂಥ ಕೋಪ ತಾಪಗಳು ಏನೇ ಇರಲಿ ಅವೆಲ್ಲ ಎಂಡಾಗಿ ಹೊಸದಾಗಿ ಮತ್ತೆ ನಿಮ್ಮ ಲೈಫಲ್ಲಿ ಹೊಸ ಜೀವನ ಕಟ್ಕೊಳ್ಳುವಂತಹ ಸಂದರ್ಭ, ಸಮಯ ನಿಮಗೆ ಯೂನಿವರ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನಿಮ್ಮ ಪ್ರೀತಿ ಮಾಡುವಂತಹ ವ್ಯಕ್ತಿ ಎಷ್ಟು ಅವರು ಸಿಟ್ಟು ಮಾಡಿಕೊಂಡು ನಿಮ್ಮ ಜೊತೆ ಕೇವಲವಾಗಿ ಹಠದ ಸ್ವಭಾವದಿಂದ, ಕೋಪದಿಂದ ಜಗಳ ಮನಸ್ತಾಪಗಳನ್ನು ಮಾಡ್ತಾ ಇದ್ರು, ಅದೆಲ್ಲ ಎಂಡಾಗಿ ನಿಮಗೆ ಒಳ್ಳೆ ಸಮಯ ಬರ್ತಾ ಇದೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಲೈಫಲ್ಲಿ ಹೊಸದಾದ ಪ್ರೀತಿ ಸಿಗುತ್ತೆ, ಹೊಸದಾದ ಪ್ರೀತಿ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಿಮ್ಮಲ್ಲಿರುವಂತಹ ನೆಗೆಟಿವಿಟಿ ಎಲ್ಲ ಸತ್ತು ಹೋಗಿ, ಅಂದರೆ ಅದೆಲ್ಲ ಸುಟ್ಟು ಹೋಗುತ್ತೆ. ಅದೆಲ್ಲ ಸುಟ್ಟು ಹೋಗಿ ನಿಮ್ಮ ಲೈಫಲ್ಲಿ ಒಂದು ಚಿಗುರು, ಅಂದರೆ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇನ್ನೂ ಸಕ್ಸಸ್ಸನ್ನು ಕಾಣುವಂತೆ ನಿಮಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಮ್ಯಾನಿಫೆಸ್ಟಿಂಗ್ ಅದು ಅವರನ್ನು, ಅದು ಹಳೆ ವ್ಯಕ್ತಿತ್ವವನ್ನು ಹೊಡೆದಾಕಿ ಹೊಸದಾಗಿ ಮತ್ತೆ ಪ್ರಾರಂಭವಾಗುವಂತೆ ಮಾಡ್ತಾ ಇದೆ. ಇಲ್ಲಿ ನಿಮ್ಮ ಪ್ರೀತಿ ಹೊಸದಾಗಿ ಚಿಗುರೊಡಿತಾ ಇದೆ ಅಂದಾಗ ಮತ್ತೆ ಹೊಸದಾದ ಜೀವನ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಟ್ರಾವೆಲಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ನಿಮಗೆ ಬೇಕಾದಂತಹ ಜಾಗಕ್ಕೆ, ನಿಮಗೆ ಬೇಕಾಗುವಂತಹ ಸ್ಥಳಕ್ಕೆ ಪ್ರಯಾಣ ಮಾಡುವಂತಹ ಸಂದರ್ಭ, ಫ್ಯಾಮಿಲಿ ಸಮೇತ ನೀವು ಅಂದ್ಕೊಂಡಂತಹ ಸ್ಥಳಗಳಿಗೆ ಭೇಟಿ ನೀಡುವಂತಹ ಸಂದರ್ಭ. ಇಲ್ಲಿ ನಿಮಗೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿ ಎಷ್ಟು ಇಷ್ಟು ದಿನ ಕೋಪ ತಾಪಗಳಿಂದ ಏನು ಅವರು ಪ್ರೀತಿ ಕಳ್ಕೊಂಡಿದ್ರು, ಆ ಪ್ರೀತಿನ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಮತ್ತೆ ಹೊಸದಾಗಿ ನಿಮ್ಮ ಜವಾಬ್ದಾರಿನ ತಗೋತಾ ಇದ್ದಾರೆ. ನಿಮ್ಮಲ್ಲಿ ಇಲ್ಲಿವರೆಗೂ ನಿಮಗೆ ಯಾವ ಜವಾಬ್ದಾರಿಯನ್ನು ಕೊಟ್ಟಿಲ್ಲ. ಅವರು ಯಾವ ಯಾವ ರೀತಿ ನಿಮ್ಮನ್ನ ನಿರ್ಲಕ್ಷ್ಯದಿಂದ ನಡೆಸ್ಕೋತಾ ಇದ್ರು, ಅದನ್ನೆಲ್ಲ ಹೊಡೆದು ಹಾಕಿ ಈಗ ಮತ್ತೆ ಹೊಸದಾಗಿ ನಿಮ್ಮ ಬಗ್ಗೆ ಜವಾಬ್ದಾರಿಯಿಂದ, ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಹೇಳಿ, ಸಕ್ಸಸ್ಸನ್ನು ಕಾಣಬೇಕು ನನ್ನ ಲೈಫಲ್ಲಿ, ನನ್ನ ಜೀವನವನ್ನು ನಾ ಇನ್ನೂ ಹೆಚ್ಚು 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 ಪ್ರೀತಿಯಿಂದ ಕಟ್ಕೋಬೇಕು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಬಾಟಮ್ ಆಫ್ the card ಏನು ಬಂದಿದೆ ಅಂದರೆ ತ್ರೀ ಆಫ್ ಕಪ್ಸ್ ಅಂತ ಬಂದಿದೆ. ಅಂದರೆ ಇಲ್ಲಿ ನಿಮಗೆ ಸಕ್ಸಸ್, ಸೆಲೆಬ್ರೇಷನ್, ಕೋಆಪ್ರೇಷನ್ ಮತ್ತು ನೀವು ಯಾವ ರೀತಿ ನಿಮ್ಮ ಪ್ರೀತಿಲಿ ಬಯಸಿದ್ರು, ಅಂದರೆ ಪವಿತ್ರತೆಯಾದ ಮತ್ತು ನಿಮ್ಮ ಯಾವ ರೀತಿ ನೀವು ಪ್ರೀತಿ ಬೇಕು ಅಂತ ಹೇಳಿ ಬಯಸಿದ್ರು, ಅದೇ ತರಹ ನಿಮಗೆ ನ್ಯಾಯ ಸಿಗ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ ಇನ್ನೂ ಸಕ್ಸಸ್ಸನ್ನು ಕಾಣ್ತಾ ಇದೆ. ತುಂಬ ಚೆನ್ನಾಗಿ ನಿಮ್ಮ ಲೈಫನ್ನು ಲೀಡ್ ಮಾಡ್ತೀರಾ. ನಿಮ್ಮ ಪ್ರೀತಿ, ನೀವು ಯಾವ ರೀತಿ ನೀವು ಬದಲಾವಣೆ, ನನ್ನ ಪ್ರೀತಿ ಮಾಡುವಂತಹ ವ್ಯಕ್ತಿ ಬದಲಾಗಬೇಕು, ನನ್ನ ಬದಲಾವಣೆಯಿಂದ ನನ್ನ ಲೈಫ್ ಇನ್ನೂ ಚೆನ್ನಾಗಿರ್ಬೇಕು ಅಂತ ಹೇಳಿ ನೀವು ಏನು ಕಂಡ್ಕೊಂಡಿದ್ರಿ, ಆ ಪ್ರೀತಿಯ ಆ ವಿಶ್ವಾಸ ಅದು ಇದು ಮತ್ತೆ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ತರ್ತಾ ಇದೆ ಅಂತ ಹೇಳಿ ಈ ಕಾರ್ಡ್ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.